ಅಮ್ಮ ಮಲಗಿದ್ದಾರೆ.
ಅಮ್ಮ ಅಂತ ಹೇಳಿದ್ದ ನಂಗೆ ಎಮ್ಮೆ ಮಲಗಿದೆ ನನಗೆ.
ಹೌದು, ನಿನಗೆ ನಿನಗೆ ಅದರ ಬೇಕು ಹೇಳ್ತದೆ. ಹಾಗಾದ್ರೆ ಅವ್ರು ಮಾತಾಡಿಸ್ಬೇಕು, ಮಾತಾಡಿಸ್ಬೇಕು ಅಂತಂದ್ರೆ ಒಳಗೆ ಹೋಗ್ಬೇಕು.
ಹ್ಮ್, ಹೌದು, ಒಳಗೆ ಹೋಗ್ಬೇಕು.
ಒಳಗೆ ಹೋಗುವ ಎಂತದ್ದು ಮಾರಾಯ ಇದು?
ಬಾಗಿಲೇ ಇಲ್ಲ,
ಹ ಎಂತದ್ದ?
ಒಳಗೆ ಹೋಗ್ಬೇಕು ಅಂತ ಹೋದದ್ದು, ಬಾಗಿಲು ಹಾಕಿದ್ದಾರೆ.
ಹೌದು, ಬಾಗಿಲು ಹಾಕೊಂಡು ಉಂಟು.
ಹ್ಮ್ ಹ್ಮ್ ಹ್ಮ್, ಹೌದು, ಆಹಾ, ಅದಾಗುದಿಲ್ಲ.
ಹಾಗಾದ್ರೆ ಬಾಗಿಲು ಹಾಕೊಂಡು ಉಂಟು ಅಂತ ಆದ್ರೆ ನಾವು ಒಳಗೆ ಹೋಗಲೇಬೇಕು. ಬಾಗಿಲು ಹಾಕೊಂಡಿದ್ರೆ ಒಳಗೆ ಹೋಗ್ಲಿಕ್ಕೆ ಆಗ್ತದಾ? ಆಗುದಿಲ್ಲ. ಹಾಗಾದ್ರೆ ಒಳಗೆ ಹೋಗ್ಬೇಕು ಅಂತ ಆದ್ರೆ ಒಳಗೆ ಯಾರು ಇದ್ದಾರೆ ಎನ್ನುವುದು ಸ್ಪಷ್ಟ.
ಹ್ಮ್,
ಹಾಗಾದ್ರೆ ನಾವು ಬಂದಿದ್ದೇವೆ ಎನ್ನುವುದು ಅವ್ರಿಗೆ ಗೊತ್ತಾಗ್ಬೇಕು ಅಲ್ವಾ?
ಗೊತ್ತಾಗ್ಬೇಕು. ಹೌದೌದು.
ಹಾಗಾಗಿ ಅವ್ರನ್ನ ಕರಿಬೇಕು.
ಹ್ಮ್ ಹ್ಮ್.
ಓ
ವಾರಿಜ ಗಂಧಿನಿ ಕೀರವಾಹಿಣಿ ವಾರಿಜ ಗಂಧಿನಿ ಕೀರವಾಹಿಣಿಯ ವಾರಿಜ ಗಂಧಿನಿ ವಾರಿಜ ಗಂಧಿನಿ ಕೀರವಾಹಿಣಿ ಮುತ್ತು ನೀರೆನಿ ಬಾಗಿಲ ತೆರೆಯ ವಾರಿಜ ಗಂಧಿನಿ ವಾರಿಜ ಗಂಧಿನಿ ಕೀರವಾಹಿಣಿ ಮುದ್ದು ನೀರನಿ ಬಾಗಿಲ ತೆರೆಯ ಮುದ್ದು ನೀರನಿ ಬಾಗಿಲ ತೆರೆಯ. ತೋರದೆ ಧ್ವನಿಯನ್ನು ತೋರುತ್ತಲಾದನು ಯಾರ ಯಾರು ಯಾರು ನೀ ಪೇಳು ಹೆಸರ ಯಾರು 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 ಯಾರು?
ಓ ಬಾಮ,
ಒಬಾಮ ಒಬಾಮ ಒಬಾಮ,
ಯಾವುದು? ಅದಲ್ಲ, ಒಬ್ಬ ಅದಲ್ವಾ ಬಾಮ.
ಅದೇ ಒಬಾಮ ಒಬಾಮ,
ಏ ಒಬಾಮ ನಿನ್ನ ಅಜ್ಜ.
ಅದಲ್ಲೇ.
ಅದಲ್ಲ, ಓ ಬಾಮ ಓ ಬಾಮ, ಯಾಕೆ ರೀತಿಯಾದಂತಹ ಕದವನ್ನ ಹಾಕಿದ್ದಿ?
ಹಾ,
ಕದವನ್ನ ಹಾಕುವುದು ಸರಿ ಅಲ್ವೇ ಅಲ್ಲ. ಇದು ನಿನ್ನನ್ನು ನೋಡಬೇಕು ಎನ್ನುವುದಾಗಿ ಬಂದವ ನಾವಿದ್ದೇವೆ. ಹಾಗಾಗಿ ಮುಚ್ಚಿರುವಂತಹ ಕದವನ್ನ ತೆಗಿ. ಅಷ್ಟು ಮಾತ್ರ ಅಲ್ಲ, ನಿನ್ನನ್ನು ನೋಡುವುದಕ್ಕಾಗಿಯೇ ನಾವು ಇಲ್ಲಿವರೆಗೆ ಬಂದವರು. ಬಂದವರು ಯಾರು ಎನ್ನುವುದು ಅವರಿಗೆ ಗೊತ್ತಾಗಬೇಕು ಅಲ್ವಾ?
ಗೊತ್ತಾಗ್ಬೇಕಲ್ಲ. ಹೌದೌದು.
ಹಾಗಾದ್ರೆ ಬಂದವರು ಯಾರು ಅಂತ ಹೇಳ್ಬೇಕಲ್ಲ.
ಹ್ಮ್, ಹೇಳ ಹೇಳ ಹೇಳದಿದ್ರೆ ಮತ್ತೆ ಆಗುದೇ ಇಲ್ಲ.
ಹೇಳು ಎಂತ ಹೇಳು ಅಲ್ವಾ?
ಹೌದೌದು.
ಕಾರ್ಯಸಿದ್ಧಿ ಆಗಬೇಕು.
ಹ್ಮ್,
ಬಾಮ ಬಂದವ ಅಂದೇನಲ್ವೇ ಅಲ್ಲ, ಬಂದವ ಕಾಂತ.
ಸಖಿ, ಕೇಳಿದೀಯೇನೆ?
ಹ್ಮ್
ಮನೆಯ ಹೊರಗಡೆ ಯಾರೋ ಇಬ್ಬರು ಬಂದಿದ್ದಾರೆ. ಬಂದವರು ನಾನು ಬಂದಿದ್ದೇನೆ ನಾನು ಬಂದಿದ್ದೇನೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಬಂದವರಿಗೆ ಹೆಸರಿಲ್ವೇನೆ? ಯಾರು ಅಂತ ಕೇಳೆ.
ಬಂದವರು ಯಾರು?
ಇದು ತಪ್ಪಾದದ್ ನಮ್ಮದು.
ಹಾ
ಮನೆ ಬಾಗಿಲಿಗೆ ಬಂದು ಬಾಗಿಲು ತೆಗಿರಿ ಬಾಗಿಲು ತೆಗಿರಿ ಅಂತ ಹೇಳಿದ್ರೆ ಆಗ್ತದ?
ಹಾ
ಸಾವಿರ ಜನ ಬಂದು ಹೋಗ್ತಾ ಇರ್ಬೋದು, ಬಾಗಿಲು ತಟ್ಟಿ ಹೋಗ್ಬೋದು.
ಏ
ಅಲ್ಲ ಅಲ್ಲ, ಹೇಳಿದ ವಿಚಾರ ಯಾರಂತ ಒಳಗಿದ್ದವ್ರಿಗೆ ಗೊತ್ತಾಗ್ತದ?
ಹಾ ಹಾ ಓ, ಅದು ಗೊತ್ತಾಗುದಿಲ್ಲ.
ಮತ್ತೆ ನಾನು ಬಂದಿದ್ದೆ ಅಂತ ಹೇಳಿದ್ರೆ ಆಗ್ತದ ಇಲ್ಲಿ?
ಓ, ನಾವು ಬಂದಿದ್ದೇವೆ ಅಂತ ಹೇಳಿದ್ರೆ ಆಗುವುದಿಲ್ಲ. ಹಾಗಾದ್ರೆ ಬಂದವರು ಯಾರು ಎನ್ನುವಂತ ಪರಿಚಯ ಅವರಿಗೆ ಆಗಬೇಕು.
ಹೌದೌದು.
ಪ್ರಾಣನಾಯಕಿ ನಾಗವೇಣಿ ಪ್ರಾಣನಾಯಕಿಯೇ, ಓ ಪ್ರಾಣನಾಯಕಿಯೇ, ಪ್ರಾಣನಾಯಕಿ ಪ್ರಾಣನಾಯಕಿ ನಾಗವೇಣಿ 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 ಕೇಳಲೆ ನಾನು ವೇಣುಗೋಪಾಲ ಕಾಣೆ. ವೇಣುಗೋಪಾಲ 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 ಕಾಣೆ ಪ್ರಾಣನಾಯಕಿ ನಾಗವೇಣಿ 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 ಕೇಳಲೆ ನಾನು ವೇಣುಗೋಪಾಲ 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 ನಾನೇ. ವೇಣುಗೋಪಾಲ ನೀ ಆದರೊಳ್ಳೀತು ನಿನ್ನ ತಾಳದಿ ಪಾಶವ ಕಾಯಯೇ ಕಾಯ.
ಹಾಗಾದ್ರೆ ಬಂದವ ಯಾರು ಎನ್ನುವುದಾಗಿ ನಿಮಗೆ ಗೊತ್ತಾಗಬೇಕು ಅಂತ ಆದ್ರೆ ಅಂದೇನಲ್ವೇ ಅಲ್ಲ, ಇಲ್ಲಿಯವರಿಗೆ ಬಂದವ ಮಾಧವ, ಕೇಶವ, ಮುಕುಂದ, ಹೀಗೆ ಕಾಂತ, ಜೊತೆಯಲ್ಲಿ ಬಂದವ ವೇಣುಗೋಪಾಲ.
ಅಮ್ಮ, ವೇಣುಗೋಪಾಲ ಬಂದಿದ್ದಾರಂತೆ.
ಹ್ಮ್ ಸಖಿ, ವೇಣುಗೋಪಾಲ ಅಂತ ಹೇಳಿದ್ರೆ ಯಾರು ಹೇಳು?
ಯಾರು?
ದನ ಮೇಯಿಸುವರಲ್ವೇನೆ?
ಹೌದೌದು.
ಅವರಲ್ಲಿ ಹೇಳು, ದನ ಮೇಯಿಸುವುದಕ್ಕೆ ದ್ವಿತೇಶ್ ಇದ್ದಾನೆ, ಮತ್ತೆ ಉದ್ಯೋಗ ಬೇರೆ ಇಲ್ಲ, ಬೇರೆ ಕಡೆ ಹೋಗ್ಲಿಕ್ಕೆ ಹೇಳು.
ಎಂತ ಅವಸ್ಥೆ ಪುಣ್ಯಾತ್ಮ. ಈ ದ ನಾವು ಹೇಳಿದ್ವಿ ಹಾಗಾಯ್ತ. ಈಗ ದನ ಕಾಯುವರು ಅಂತ ಹೇಳಿದ್ರೆ ಅಷ್ಟು ತಾತ್ಸಾರ ಮಾಡ್ತಾರಲ್ಲ ಇವರು, ಅಲ್ವಾ?
ಹಾಗಾಯ್ತಾ? ಹೌದು ಹೌದು,
ಆವತ್ತು ದನ ಕಾದದ್ರಿಂದ ನಾವು ಇವತ್ತಿಲ್ಲಿದ್ದೇವೆ, ಹೌದಾ?
ಖಂಡಿತವಾಗಿ ಹೌದು ಮಿತ್ರ.
ಅದು ಅವ್ರಿಗೆ ಗೊತ್ತಿಲ್ಲ.
ಗೋವಿನ ಬಗ್ಗೆ ತಿಳಿಯದೇ ರೀತಿಯಾಗಿ ಮಾತನಾಡುತ್ತಾ ಇದ್ದಾರೆ.
ಹ್ಮ್. ಹ್ಮ್.
ಗೋವು ಏನು ಎಷ್ಟು ಎನ್ನುವುದನ್ನು ಇವರು ಅರ್ಥವಿದ್ದುಕೊಂಡದ್ದು ಹೌದು ಅಂತಾದ್ರೆ, ಆ ಗೋವಿನ ಮಹತ್ವಕ್ಕೆ ಇವರು ತಿಳಿದುಕೊಂಡದ್ದು ಹೌದು ಅಂತಾದ್ರೆ ಖಂಡಿತವಾಗಿಯೂ ಇಂತಹ ಮಾತನಾಡುವುದಿಲ್ಲ.
ಹ್ಮ್. ಹ್ಮ್. ಹ್ಮ್.
ಯಾವಾತ ಗೋವುಗಳನ್ನ ಮೇಯಿಸುವಲ್ಲೋ, ಗೋವುಗಳ ಮೈಯನ್ನ ತಿಕ್ಕುವಲ್ಲೋ, ಆ ಗೋವಿನ ಜೊತೆಯಲ್ಲಿ ಇದ್ದದ್ದು ಹೌದು ಅಂತಾದ್ರೆ, ಆ ಗೋವಿನ ಉಸಿರನ್ನ ನಾವು ನಾವು ಅದನ್ನ ಆ ಉಸಿರನ್ನ ಸೇವಿಸುವಲ್ಲಿ ಮುಂದಾದಾಗ ಅದು ನಮ್ಮ ದೇಹವನ್ನು ಹೊಕ್ಕುತ್ತದೆ.
ಹ್ಮ್. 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 ಹ್ಮ್.
ಆ ಹೊತ್ತಿನಲ್ಲಿ ಆ ಅಮೃತವನ್ನೇ ಸೇವಿಸಿದಷ್ಟು ನಮ್ಮ ದೇಹದಲ್ಲಿ ಇರ್ತದೆ.
ಹ್ಮ್. ಹ್ಮ್. ಹ್ಮ್.
ಅದು ಅಮೃತದಷ್ಟು ಫಲ ಅಂತ ಆಡಿದ್ದಾರೆ.
ಹೌದು, ಯಾರ್ಯಾರ ಸುದ್ದಿ ಹೇಳಿದ್ರು ಬೇಸರ ಇಲ್ಲ ಮಾರಾಯ.
ಅಲ್ವೇನಾ? ಹ
ಪಾಪ ದನಕ್ಕಾಯಿ ದ್ವಿಜೇಶನ್ ಸುದ್ದಿ ಹೇಳಿದ್ರಲ್ಲ ಇವ್ರ.
ಪಾಪ ಅವೊಬ್ಬ ಧರ್ಮಕ್ಕೆ ಸಿಕ್ಕೋದ ಅಲ್ವಾ?
ಹ್ಮ್. ಈ ಪಾಪ ಎಲ್ಲಿ ಮಲಗಿದ್ನ ಏನವ.
ಹಾಗಾದ್ರೆ ನೋಡಿದ್ಯಾ, ವೇಣುಗೋಪಾಲ ಬಂದಿದ್ದೇನೆ ಅಂತ ಹೇಳಿದ್ರೆ ಈ ರೀತಿಯಾಗಿ ಹೇಳಿದ್ರು, ಅದಾಗುದಿಲ್ಲ.
ಹ್ಮ್. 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 ಅದಾಗುದಿಲ್ಲ. ಹ್ಮ್.
ಹಾಗಾದ್ರೆ ಈಗೇನ್ ಮಾಡುವ?
ಹ್ಮ್. ಏನ್ ಮಾಡುವ?
ಆ, ನಾವು ಬಂದದ್ದವರಿಗೆ ಗೊತ್ತಾಗ್ಬೇಕು.
ಹ್ಮ್.
ಹಾಗಾದ್ರೆ ಎತ್ತಿದ ಹೇಳು.
ಎ- ಎತ್ತಿದ ಕಥೆಯ ಇಷ್ಟೊತ್ತಿಗೆ ಇಷ್ಟೊತ್ತಿಗೆ ಅದೆಲ್ಲ ಬೇಡ.
ಹಾ, ಎತ್ತಿದ ಕತೆ ಇಷ್ಟೊತ್ತಿಗೆ ಹಾ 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 ಮೆಟ್ಟಿದ ಕತೆ, ಮೆಟ್ಟಿದ ಕತೆನೇ ಹೇಳ್ತೆ.
ಏನ್ ಮಾಡಿದ್ರು ಅದು ತಾಗುದಿಲ್ಲ. ಈಗ ಏನ್ ಹೇಳುದಿದ್ರು ಮೆಟ್ಟಿದ ಕಥೆ ಹೇಳ್ಬೇಕು. ಮೆಟ್ಟಿದ್ದೆ ಹೇಳಿ ನೋಡು.
ಕ್ರೂರ ಗಾಳಿಂಗನ ಎಡೆಯ ತುಳಿಯ ದಿನದ ಕ್ರೂರ ಕಾಳಿಂಗ, ಕ್ರೂರ ಕಾಳಿಂಗನ ಹೆಡೆಯ ತುಳಿದೆ, ಹೆಡೆ ತುಳಿದೆ, ಹೆಡೆ ತುಳಿದೆ ನಾನು ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ, ಕಾಳಿಂಗನ, ಕ್ರೂರ ಕಾಳಿಂಗ, ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ ಹೆಡೆಯ ತುಳಿದೆ, ಹೆಡೆ ತುಳಿದೆ, ಹೆಡೆ ತುಳಿದ ಧೀರ ಕಾಣಲೆ ನಾನೇ ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ ಹೆಡೆ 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 ಮೆಟ್ಟಿ, ಹೆಡೆ ಮೆಟ್ಟಿ, ಹೆಡೆ ಮೆಟ್ಟಿದ
ಎಂತದ್ದು?
ಮೆಟ್ಟಿ.
ಕ್ರೂರ ಕಾಳಿಂಗನ ಮೆಟ್ಟಿದ.
ಏ,
ಹ್ಮ್ ಹ್ಮ್
ಹೌದು ಮಾರಾಯ, ಇದು ಅಭಿನಯ ಮಾಡಿದ್ರೆ ಆಗುದಿಲ್ಲ.
ಹ್ಮ್
ಅಭಿನಯಕ್ಕೆ ಪೂರಕವಾಗಿ ಕಾಳಿಂಗ ಎನ್ನುವುದು ಬೇಕು.
ಹೌದು, ಹಾವು ಬೇಕಲ್ಲ, ಎಲ್ಲಿಂದ ತರುದು ಈಗ?
ಹೌದು, ಹಾವು ಹಾವು ಎಲ್ಲಿಂದ?
ಹ್ಮ್ ಹ್ಮ್ ಯಾರ ಇಷ್ಟೊತ್ತಿಗೆ?
ಎಲ್ಲೆಲ್ಲಿ ಹುಡುಕ್ತೀರ ಆಗುದಿಲ್ಲ, ನೀನೇಗ ಹಾವಾಗ್ಬೇಕು. ಹಾ, ಇಷ್ಟೊತ್ತಿಗೆ ಹಾವಾಗ್ಬೇಕು.
ಎಷ್ಟೊತ್ತಿಗೆಲ್ಲ ಹಾವಾಗುದಿಲ್ಲ ನಾನು.
ಮತ್ತೆ ಈಗ ನಾನು ನಿನ್ನ ಕೊಲ್ಲುವುದು.
ಕಾಳಿಂಗ
ಕ್ರೂರ ಕಾಳಿಂಗನ ಹೆಡೆ ತುಳಿದ, ಹೆಡೆ ಮೆಟ್ಟಿ, ಹೆಡೆ ಮೆಟ್ಟಿ, ಹೆಡೆ ಮೆಟ್ಟಿ ತುಳಿದ, ಹೆಡೆ ತುಳಿದ, ಹೆಡೆ ತುಳಿದ, ಹೆಡೆ ತುಳಿದ, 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 ತುಳಿದ.
ಎಲ್ಲಿ ಹೋಗುದು?
ಇವತ್ತು ಅವ್ರು ನನ್ನ ತೆಗಿಲಿಕ್ಕೆ ಬಂದದ್ದು ಇವತ್ತು.
ಅವ್ರಿಗೆ ಇನ್ನೊಮ್ಮೆ ನೋಡ್ಬೇಕಂತ ಅವ್ರಿಗೆ.
ಏ ಅಲ್ಲಿಗೆ
ಕ್ರೂರ ಕಾಳಿಂಗನ ಹೆಡೆಯ ಹೆಡೆ ಹೆಡೆ ತುಳಿದ, ಹೆಡೆ ಮೆಟ್ಟಿ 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 ಹೆಡೆ ತುಳಿದ, ಹೆಡೆ ತುಳಿದ, ಐದಾರು ಸಲ ತುಳಿದ, ಐದಾರು ಸಲ ತುಳಿದ, ತುಳಿದ.
ಇಲ್ಲ, ಇದು ಸಣ್ಣ ಕಾಳಿಂಗ, ಒಂದ್ಸಲ ತುಳಿದೆಲ್ಲ ಸತ್ತೋಯ್ತು ಈಗ.
ಬಹುಜನರ ಅಪೇಕ್ಷೆ ಮೇರೆಗೆ ಮತ್ತೆ ಎರಡು ಬಾರಿ ಬೇಕೇ ಬೇಕು.
ಹಾ, ಬೇಕೇ ಬೇಕಂತೆ ನೋಡಿ, ನಾವು ಬೇಡ ಅಂತ ಹೇಳಿದ್ರೆ ಅವ್ರು ಬೇಕು ಅಂತ ಇದ್ದಾರೆ.
ಕೇಳು ಕೇಳು ಕೇಳು.
ಇಲ್ಲಪ್ಪ, ಇದಾಗುದಿಲ್ಲ,
ಒಂದೇ ಒಂದೇ
ಅಭಿನಯ
ಕಾಳಿಂಗ ಹೆಡೆ ಎತ್ತುದೇ ಇಲ್ಲ ಈಗ.
ಈಗ ಬಹಳ ಚೆನ್ನಾಗಾಯ್ತು. ಮತ್ತೊಂದ್ಸಲ ಮತ್ತೊಂದ್ಸಲ ಮೆಟ್ಟುದು
ಮತ್ತೊಂದ್ಸಲ.
ಮತ್ತೊಂದ್ಸಲ
ಹಾ,
ಮೆಟ್ಟುದು ಮಾತ್ರ.
ಆಮೇಲೆ ಮೆಟ್ಟ ಅಲ್ಲ ತಿರ್ಸಿ ಹಾಕಿ ಬೇರೆ ತರ ಇದ್ರೆ ಹೇಳ.
ಇಲ್ಲ ಇಲ್ಲ, ಮೆಟ್ಟಿದ್ರು ಒಂದೇ ಸಾರಿ.
ಕ್ರೂರ ಕಾಳಿಂಗನ ಹೆಡೆ ತುಳಿದ, ಹೆಡೆ ತುಳಿದ, ಹೆಡೆ ತುಳಿದ, ಹೆಡೆ.
ಏ ಮಕರಂದ, ಎಂತ ಆಯ್ತಾ?
ಹೆಡೆ ತುಳಿದು ತುಳಿದು ಎಂತ ಇಲ್ಲ ಈಗ,
ಎಂತದ್ದು ಅದು?
ಹೆಡೆ ಎಂತ ಇಲ್ಲ ಈಗ.
ಹೌದಾ? ದಾರಿ ಎತ್ತಲಿಕ್ಕಾಗುದಿಲ್ಲ. ಹಾ, ಸಾಕಾ? ಎಲ್ಲ ಇನ್ನೊಮ್ಮೆ
ಬೇಡ ಬೇಡ ಬೇಡ
ಹಾ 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 ಮತ್ತೊಂದ್ಸಾರಿ
ಅಯ್ಯೋ ಬೇಡ.
ಇನ್ನೊಮ್ಮೆ
ಅವ್ರಿಗೊಂದು ಎಷ್ಟಂತ ಕೊಟ್ಟು ಕಳಿಸು ಮಾರಾಯ. ಬೇಡ
ವಿಶೇಷ ಆಕರ್ಷಣೆ. ಹಾ ಇರ್ಲಿ, ಮನೋರಂಜನೆಗಾಗಿ ಮತ್ತೊಮ್ಮೆ.
ಎಂತ ನನ್ನನ್ನು ಕೊಂದಾಕಿ ಮನೋರಂಜನೆಯ?
ಮನೋರಂಜನೆಗೆ. ಹಾ, ಇನ್ನೊಮ್ಮೆ ಇನ್ನೊಮ್ಮೆ ಇನ್ನೊಮ್ಮೆ.
ಕ್ರೂರ ಕಾಳಿಂಗನ ಹೆಡೆಯ ಮೆಟ್ಟಿ, ಹೆಡೆ ಮೆಟ್ಟಿ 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 ಮೆಟ್ಟಿ
ಬೇಡ, ನಾವು ಹೋಗ್ತೆ ನಾವು ಹೋಗ್ತೆ, ಎಂತದ್ದು ಬೇಡ.
ನೀನು ಹೋಗ್ಬಾರ್ದು.
ಅವ್ರಿಗೆ ಬೇರೆ ಯಾವ ಸಾಹಿತ್ಯವೂ ಸಿಕ್ಕುದಿಲ್ಲ, ಬರೇ ಮೆಟ್ಟಿ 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 ಅಂತ ಇರ್ತಾರೆ ಅವರು. ಬೇಡ, ನೀನ್ ಮೆಟ್ಟುದೇ ಬೇಡ, ಬೇರೆ ಎಂತ ಇದ್ರೆ ಹೇಳು.
ಹೆಡೆಯ ಮೆಟ್ಟಿ.
ಬೇಡ ಪುಣ್ಯಾತ್ಮ, ಇದು ಸಾಹಸ ಬೇಡ, ಎಲ್ಲ ಒಟ್ಟೆ ಮಾತಾಡ್ಕೊಂಡೇ ಬಂದದ್ದು ಇವತ್ತು.
ಯಾಕೆ?
ನೀಲ್ಕ ಇಲ್ಲಿ ಬಂದು ಅಂತ ಯಾಕೆ ಹೋಗಿದ್ರೆ ರಗಳಿಲ್ಲಲ್ಲ.
ಇಲ್ಲ, ನಿರೀ ನಿರೀಕ್ಷೆ ಇರ್ಲಿಲ್ಲ ಮಾರಾಯ.
ಎಂತ ನಿರೀಕ್ಷೆ ಇಲ್ಲ ಅಂದ್ ನನ್ನ ಕೊಲ್ಲುದ.
ಹೆಡೆ ಮೆಟ್ಟಿ ಹೆಡೆ ಮೆಟ್ಟಿ ಹೆಡೆ ಮೆಟ್ಟಿ ಹೆಡೆಯ ತುಳಿದ.
ತುಳಿದಲ್ಲೇ ತುಳಿಬೇಡ.
ಕಾಲಿಗೆ ಈ ಕಡೆ ಉಂಟಲ್ಲ ಮಾರಾಯ.
ಕಾಳಿಂಗ ಇಲ್ಲ ಈಗ. ಯಪ್ಪ. ಈ ರೀತಿ ನೀನು ಆವತ್ತು ತುಳಿದಿದ್ರೆ ಒಂದೇ ಪೆಟ್ಟಿಗೆ ಹೋಗ್ತಿತ್ತದ.
ಕೇಳಿದ್ಯಾ?
ಎಂತದು?